ಈ ಸ್ವಚ್ಛಂದವಾಗಿ ಹರಿಯುವ ನೀರು, ಈ ಗಾಳಿ, ಈ ಬೆಳಕು ಎಲ್ಲವೂ ನನ್ನಲ್ಲಿದೆ. ಸಕಲ ಜೀವ ಜಂತುಗಳು ನನ್ನಲ್ಲಿವೆ. ನಾನೆಷ್ಟು ಸುಂದರವಾಗಿದ್ದೀನಿ ಅಲ್ವಾ?
ನಾನು ಯಾರು? ಪ್ಲಾಸ್ಟಿಕ್. ಎಲ್ಲ ಕಡೆಯೂ ನಾನೇ ಇದ್ದೇನೆ, ಎಲ್ಲವೂ ನಾನೇ, ಎಲ್ಲ ಕಡೆಯೂ ನಾನೇ. ಹಳ್ಳಿಯಿಂದ ಡೆಲ್ಲಿಯವರೆಗೂ ಎಲ್ಲ ದಿಕ್ಕಿನಲ್ಲೂ, ನೆಲ ಜಲ ಗಾಳಿಯಲ್ಲೂ ನಾನಿದ್ದೇನೆ, ಬೆಂಕಿ ಭೂಮಿ ಕೆರೆಗಳಲ್ಲೂ ನಾನಿದ್ದೇನೆ, ಎಲ್ಲ ಕಡೆಯೂ ನಾನೇ, ಎಲ್ಲವೂ ನನ್ನದೇ, ಎಲ್ಲವೂ ನಾನೇ.
ನನ್ನ ಇಷ್ಟೊಂದು ಪ್ರೀತಿ ಮಾಡ್ತೀಯಾ? ತೂ, ಏನೇ ಇದು ಪ್ಲಾಸ್ಟಿಕ್ ಹೂವ ತಗೊಂಡ್ ಬಂದಿದ್ಯಾ? ನಿಜವಾದ ಹೂವ ತರಕ್ಕಾಗ್ಲಿಲ್ಲ ನಿಂಗೆ?
ಏನಾಗಿದೆ ನಿಂಗೆ?
ನಾನ್ ನಿನ್ ಮೇಲೆ ಎಷ್ಟೊಂದು ಕನಸು ಇಟ್ಕೊಂಡಿದ್ದೆ, ಒಂದ್ ನಿಜವಾದ ಹೂವ ತರಕ್ ಯೋಗ್ಯತೆ ಇಲ್ವಾ ನಿನ್ಗೆ?
ಯೋಗ್ಯತೆ ಬಗ್ಗೆ ಮಾತಾಡ್ಬೇಡ, ನಾನೇನೇ ಮಾಡ್ಲಿ? ಎಲ್ಲ ಕಡೆನೂ ಬರೀ ಪ್ಲಾಸ್ಟಿಕ್ ಇದಾಗಿದೆ, ಎಲ್ಲೂ ಒರಿಜಿನಲ್ ಎಲ್ಲೂ ಸಿಗ್ತಾನೆ ಇಲ್ಲ. ಬೆಂಗಳೂರಿಂದ ಡೆಲ್ಲಿ ಹೋದ್ರು, ಈ ಸೊಂಟೆಕೊಪ್ಪಕ್ಕೆ ಹೋದ್ರು, ಈ ಸೋಲದೇವನಹಳ್ಳಿಗೆ ಬಂದ್ರು, ಎಲ್ಲ ಕಡೆ ಪ್ಲಾಸ್ಟಿಕ್ ಇದೆ. ನಾನೇನೇ ಮಾಡ್ಲಿ? ಬೇಜಾರಾಗ್ಬೇಡ ಬಾರೆ, ಸದ್ಯಕ್ಕೆ ನೀನೇ ನನ್ನ ಹೂವ.
ಯಾರನ್ನು ಬಿಡುವುದಿಲ್ಲ, ಪ್ರೇಮಿಗಳನ್ನು ಬಿಡುವುದಿಲ್ಲ, ಎಲ್ಲವನ್ನು ಹಾಳು ಮಾಡ್ತೇನೆ, ಎಲ್ಲ ನಾಶ ಮಾಡ್ತೇನೆ.
ಅಯ್ಯೋ, ಈ ಮುಗ್ಧ ಪ್ರೇಮಿಗಳನ್ನು ಬಿಡ್ತಾ ಇಲ್ವಲ್ಲ ಈ ಪ್ಲಾಸ್ಟಿಕ್ಕು. ಎಲ್ಲಾ ಕಡೆ ಪ್ಲಾಸ್ಟಿಕ್ಕೇ ಆವರಿಸ್ಕೊಂಡ್ಬಿಟ್ಟಿದೆ. ಇದಕ್ಕೇನು ಪರಿಹಾರನೇ ಇಲ್ವಾ?
ಹಾ, ಏನಪ್ಪ? ಎಲ್ಲಿ ಎಲ್ಲಿ ಹೋಗ್ತಾ ಇದೆಯಾ? ಓ, ಹಸುಗೆ ನೀರ್ ಕುಡ್ಸೋಕೆ ಕೆರೆ ಕಡೆ ಹೋಗ್ತಾ ಇದೀವಿ ನಾವು.
ಹಸು ಮತ್ತು ರೈತ.
ಓ, ಇಲ್ಲಿ ನೆಲಮಂಗ್ಲದಲ್ಲಿ ಸದ್ಯಗಲ್ಲ ತಗೊಂಡೆ, ಚೆನ್ನಾಗಿದೆಯಲ್ಲ? ಚೆನ್ನಾಗೈತೆ, ಏನಣ್ಣ ಹಿಂಗದೆ? ಹೌದು, ಮೂರ್ ಲಕ್ಷ. ಹೌದಾ? ಆಯ್ತಣ್ಣ. ಬಾ ಬಾ, ಹೋಗ್. ನೀರ್ ಕುಡಿ ಹೋಗು. ಅಯ್ಯೋ, ಏನಾಯ್ತು ನನ್ನ ಹಸುಗೆ?
ಕೆರೆಯಲ್ಲಿ ನೀರು ಕುಡಿದ ನಂತರ ಹಸುವಿನ ಪರಿಸ್ಥಿತಿ.
ಅಮ್ಮ ನೋಡಮ್ಮ, ಅಯ್ಯೋ, ಇದ್ರಲ್ಲಿ ಪ್ಲಾಸ್ಟಿಕ್ ಪ್ಲಾಸ್ಟಿಕ್ ತಿನ್ಬಿಡ್ತಮ್ಮ. ಅಯ್ಯೋ, ಸತ್ತೋಗಿದೆ, ಸತ್ತೋಯ್ತಮ್ಮ ನನ್ನ
ಪ್ಲಾಸ್ಟಿಕ್ ಎಸೆಯುತ್ತೀರಾ? ಪ್ಲಾಸ್ಟಿಕ್ ಯಾರನ್ನು ಬಿಡುವುದಿಲ್ಲ. ಹಸು, ಪ್ರಾಣಿ, ಪಕ್ಷು, ಕರು, ದನ, ಹಸು ಏನನ್ನು ಬಿಡುವುದಿಲ್ಲ, ಮನುಷ್ಯರನ್ನು ಬಿಡುವುದಿಲ್ಲ, ಎಲ್ಲವನ್ನು ಹಾಳು ಮಾಡುತ್ತೇನೆ.
ಅಯ್ಯೋ, ಈ ಮುಗ್ಧ ಪ್ರಾಣಿಯನ್ನು ಬಿಡ್ತಾ ಇಲ್ವಲ್ಲ ಈ ಪ್ಲಾಸ್ಟಿಕ್. ಇಲ್ಲಿರೋ ಎಲ್ಲ ಸಕಲ ಜೀವ ಜಂತುಗಳನ್ನು ಕೂಡ ನುಂಗಿ ನೀರು ಕುಡಿತಾ ಇದೆ ಈ ಪ್ಲಾಸ್ಟಿಕ್. ಇದ್ರ ಬಗ್ಗೆ ಯಾಕೆ ಯಾರು ಧ್ವನಿ ಎತ್ತುತ್ತಾ ಇಲ್ಲ? ನಾನು ನಿಮ್ ತಾಯಿ, ಭೂಮಿ ಭೂಮಿಯನ್ನ ಉಳಿಸೋದು ನಿಮ್ ಕರ್ತವ್ಯ. ನನ್ನನ್ನು ಯಾಕೆ ಉಳಿಸ್ತಾ ಇಲ್ಲ? ನಿಮ್ ತಾಯಿ ನಾನು, ಸ್ವಂತ ಮಕ್ಕಳೇ ನನ್ನನ್ನ ಕಲುಷಿತಗೊಳಿಸ್ತಾ ಇದ್ರೆ ನಾನೇನಂತ ಪರಿಹಾರ ಹುಡ್ಕೊಳ್ಳಿ? ನಿಮ್ಮನ್ನೆಲ್ಲರನ್ನೂ ನನ್ನಲ್ಲಿ ಇಟ್ಕೊಂಡು ಸಾಕ್ತಾ ಸಲಹುತ್ತಾ ಇದ್ದೀನಿ. ನನಗ್ ಯಾಕೆ ಈ ಸ್ಥಿತಿಗೆ ತಗೊಂಡ್ ಬಂದ್ರಿ? ಪ್ಲಾಸ್ಟಿಕ್ ಯೂಸ್ ಮಾಡೋದನ್ನ ಕಡಿಮೆ ಮಾಡಿ. ಯಾಕೆ ಪ್ಲಾಸ್ಟಿಕ್ ಬಳಕೆ ಮಾಡ್ತಾ ಇದ್ದೀರಾ? ನನ್ನನ್ನ ಉಳಿಸಿ, ಪ್ಲಾಸ್ಟಿಕ್ ತ್ಯಜಿಸಿ.
ಪ್ಲಾಸ್ಟಿಕ್ ಅನ್ನು ಭೂಮಿಗೆ ಎಸಿತೀರಾ, ನೀರಲ್ಲಿ ಎಸಿತೀರಾ, ಎಲ್ಲಾನು ಹಾಳು ಮಾಡ್ತೀನಿ. ಭೂಮಿನೂ ಬಿಡಲ್ಲ, ಎಲ್ಲಾನು ಹಾಳು ಮಾಡ್ತೀನಿ.
ಜೋರಾದ ಚಪ್ಪಾಳೆಯೊಂದಿಗೆ ನಮ್ಮ ಕಾಲೇಜಿನ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ಮಾಡಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೇನೆ.
ಟಿವಿ ಟ್ವೆಲ್ವ್ ಕನ್ನಡ, ಇದು ಕನ್ನಡಿಗರ ಧ್ವನಿ.